Dasara ತೆರೆದ ಜೀಪ್ ಮೆರವಣಿಗೆಯಲ್ಲಿ CM DCM ಜೊತೆಗೆ ಇದ್ದ ಬಾಲಕ ಯಾರು? CM DCM ಜೊತೆ ಒಬ್ಬ ಬಾಲಕ ಕಾಣಿಸ್ಕೊಂಡಿರ್ತಾನೆ. ಇದರ ಬಗ್ಗೆ ಹೈಕಮಾಂಡ್ ಮಾಹಿತಿ ಕೇಳಿದೆ. ಯಾರ ಬಾಲಕ? ಸರ್ಕಾರಿ ಕಾರ್ಯಕ್ರಮದಲ್ಲಿ CM DCM ಸಚಿವರ ಜೊತೆ ಆ ಬಾಲಕ ಕಾಣಿಸ್ಕೊಂಡಿದ್ದಾನೆ, ಯಾರಾತ ಅಂತ ಹೈಕಮಾಂಡ್ ಪ್ರಶ್ನೆ ಮಾಡಿತ್ತು. CM DCM ಸಚಿವರ ಪರೇಡ್ ವೇಳೆ ಜೀಪ್ನಲ್ಲಿ ಮಹದೇವಪ್ಪನ ಮೊಮ್ಮಗ ಇರ್ತಾನೆ. ಅರಮನೆ ಮುಂದೆ ನಂದಿಧ್ವಜ ಪೂಜೆ ಆದ ಮೇಲೆ ತೆರೆದ ಜೀಪ್ನಲ್ಲಿ CM ಪರೇಡ್ ನಡೆಯುತ್ತೆ. ಆ ಮೆರವಣಿಗೆಯಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಮಹದೇವಪ್ಪ ಮೊಮ್ಮಗ ನಿಂತಿರ್ತಾನೆ. ವಿಜುವಲ್ನಲ್ಲಿ ನೀವು ನೋಡ್ತಾ ಇದ್ದೀರಿ. ನಂದಿಧ್ವಜ ಪೂಜೆ ಆಗುತ್ತೆ, ಅದಾದ ಮೇಲೆ ಒಂದು ಪರೇಡ್ ಇರುತ್ತೆ. ಜನರ ಹತ್ರ ಕೈ ಬೀಸ್ಕೊಂಡು CM DCM ಹೋಗೋ ಸಂದರ್ಭದಲ್ಲಿ ಅಲ್ಲಿ ಮಹದೇವಪ್ಪನೂ ಇರ್ತಾರೆ, ಅವರ ಹಿಂದೆ ಒಬ್ಬ ಬಾಲಕ ಇರ್ತಾನೆ.
ಮುಂದೆ ಪ್ರದರ್ಶನ ನೀಡ್ತಾ ಇದೆ.
ಯಾರಾತ ಅಂತ ಹೈಕಮಾಂಡ್ ಪ್ರಶ್ನೆ ಮಾಡಿದೆ.
ದೈವ ಸಮುದಾಯದ ಒಂದು ಮಹತ್ವಪೂರ್ಣ ಕಲೆ ಈ ವೀರಗಾಸೆ.
ಸರ್ಕಾರಿ ಕಾರ್ಯಕ್ರಮಕ್ಕೆ ಮೊಮ್ಮಗನನ್ನ ಕರ್ಕೊಂಡು ಬಂದಿದ್ಯಾಕೆ? ಕರ್ಕೊಂಡು ಬಂದಿದ್ದು ಸರಿ, ಆದ್ರೆ ಜೀಪ್ ಹತ್ತಿಸಿದ್ದು ಯಾಕೆ?
ಬಂಧುಗಳೇ, ಇದೀಗ ವೇದಿಕೆಯತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಗಣ್ಯರು ಮತ್ತು
ಮಹದೇವಪ್ಪ ನಡೆ ವಿರೋಧಿಸಿ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ಗೆ ದೂರು ಕೊಡ್ತಾರೆ. ಮೈಸೂರು ಘಟನೆ ಬಗ್ಗೆ ರಾಜ್ಯ ಕಾಂಗ್ರೆಸ್ ನಾಯಕರಿಂದ ಹೈಕಮಾಂಡ್ ವರದಿ ಕೇಳಿದೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಆನೆಗಳು ಸಜ್ಜಾಗಿ ನಿಂತಿವೆ. ಮೆರವಣಿಗೆಯನ್ನ ಪ್ರಾರಂಭಿಸಲಿಕ್ಕೆ ಆರಂಭದಲ್ಲಿ ತಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಆನೆಗಳು ಸಜ್ಜಾಗಿ ನಿಂತಿವೆ. ಮೆರವಣಿಗೆಯನ್ನ ಪ್ರಾರಂಭಿಸಲಿಕ್ಕೆ ಆರಂಭದಲ್ಲಿ ತಾವು ನೋಡಬಹುದು ವೀರಭದ್ರ.
CM DCM ಸಚಿವರ ಮೆರವಣಿಗೆಯಲ್ಲಿ ಮಹದೇವಪ್ಪ ಮೊಮ್ಮಗನ ದರ್ಬಾರ್. ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಯಾಕೆ ಸಚಿವ ಮಹದೇವಪ್ಪ ಮೊಮ್ಮಗ? ಸರ್ಕಾರಿ ಕಾರ್ಯಕ್ರಮಕ್ಕೆ ಮೊಮ್ಮಗನನ್ನ ಕರ್ಕೊಂಡು ಬಂದಿದ್ಯಾಕೆ ಅಂತ ಮಹದೇವಪ್ಪ ವಿರುದ್ಧ ದೂರಿದ್ದಾರೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಚಿವರ ಜೊತೆ ಕುಟುಂಬಸ್ಥರು ಭಾಗಿಯಾಗಿದ್ದು ಯಾಕೆ? ಸಾಂವಿಧಾನಿಕ ಹುದ್ದೆಯಲ್ಲಿ ಇಲ್ಲದ ವ್ಯಕ್ತಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಯಾಕೆ? ರಾಜ್ಯ ಕಾಂಗ್ರೆಸ್ನಿಂದ ಈ ಬಗ್ಗೆ ವರದಿ ನೀಡುವಂತೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಹಲವಾರು ಜನ ಸಾಕಷ್ಟು ದುಡ್ಡು ಕೊಟ್ಟು ನಿನ್ನೆ ಪಾಸ್ ತಗೊಂಡು ಬಂದರೂ ಕೂಡ ಒಳಗಡೆ ಬಿಟ್ಟಿರ್ಲಿಲ್ಲ ಪೊಲೀಸರು. ಜನ ಆಕ್ರೋಶ ವ್ಯಕ್ತಪಡಿಸಿದ್ರು, ನಾವು ದುಡ್ಡು ಕೊಟ್ಟು ಬಂದಿದ್ದೀವಿ, ದುಡ್ಡು ಕೊಟ್ಟು ಪಾಸ್ ತಗೊಂಡಿದ್ದೀವಿ ಅಂತ. ಜನಸಾಮಾನ್ಯರ ಕಥೆ ಇದು. ಆದ್ರೆ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇದ್ರೆ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದು ನಿಮ್ಮ ಕಣ್ಣಿಗೆ ಕಟ್ಟದ ಹಾಗಿದೆ. ಇದೇ ಈಗ ಹೈಕಮಾಂಡ್ ಪ್ರಶ್ನೆ ಮಾಡಿದೆ.
ಇದು Asianet news network ಪ್ರಸ್ತುತಿ.